See Tejas.
Guys, ಇದು ಲಾಲ್ಬಾಗ್ ಅಲ್ಲಿರೋ ಒಂದೇ ಒಂದು ಚಿಕ್ಕ ಲೇಕ್. ಇಲ್ಲಿ ಯಾರನ್ನೂ ಅಲೋ ಮಾಡಲ್ಲ, ಕೆಳಗಡೆ ಕಾಲ್ ಕೂಡ ಮುಟ್ಟಕ್ ಬಿಡಲ್ಲ. ನಾನು ವಾಕಿಂಗ್ ಬರ್ತಿದ್ದೆ ಫ್ರೆಂಡ್ಸ್ ಇಲ್ಲೆಲ್ಲ, ಸೊ ಅದಕ್ಕೆ ಗೈಸ್ ಅಲ್ಲಿ ಗ್ರೀನ್ ಇದೆಯಲ್ಲ, ಅದು ಪೊಲೀಸ್ ಅವ್ರದ್ದು. ಗೈಸ್, ನಾನು ಹೇಳ್ದಂಗೆ ಜ್ಯೂಸಸ್ ಅಲ್ದೆ ಇಲ್ಲಿ ತಿಂದು ಹಾಳಾಗ್ಬೋದು.
ఏంటమ్మా నీ పేరు?
ನನ್ಗಂತೂ ಕಿತ್ಕೊಂಡು ಇಟ್ಕೊಂಡ್ಬಿಡೋಣ ಅನ್ನೋಷ್ಟು ಮುದ್ದಾಗಿದೆ. ಸೀಡ್ಸ್ ಸೇಲ್ ಮಾಡ್ತಾ ಇದ್ದಾರೆ ಗೈಸ್ ಇಲ್ಲಿ. ಅಂಡ್ ಇಲ್ಲಿ ಕಾಫಿ ಬೇಕಿರೋರು ಕುಡಿ. ಈ ಗಿಡ ಏಜ್ ಹೇಳಿ ಗೈಸ್.
ಕ್ಯಾಕ್ಟಿಕ್.
ಹ್ಮ್ ಕಬ್ಬಿನ ರಸ. ಗೈಸ್, ಇಲ್ಲಿ ರೇಟ್ಸ್ ಮಾತ್ರ ಕೇಳ್ಬೇಡಿ, ಒಂದಕ್ಕೆ ಡಬಲ್ ಅಂತೂ ಇದ್ದೇ ಇರುತ್ತೆ. ಗೈಸ್, ಹತ್ರದಿಂದ ಈ ಎಲಿಫೆಂಟ್ ನೋಡಿ ಗೈಸ್. ಇಲ್ಲಿ ವಾಟರ್ ಫಾಲ್ ಒಂದಿದೆ, ಸಖತ್. ಫಿಶಸ್ ಇದೆ ನೋಡಿ ಗೈಸ್ ಇಲ್ಲಿ. ಏ, ಎಲಿಫೆಂಟ್ ಬಂತು. ಹಾಯ್, ಹಲೋ, ನಮಸ್ತೆ. ಈಗ ನಿಮ್ಮ ಮೊಬೈಲ್ಗೆ ಎಂಟ್ರಿ ಕೊಟ್ಬಿಟ್ಟಿದ್ರೆ ಈ ನಮ್ಮ ಡಿಂಪಲ್ ಶ್ರೀ. ಡಿಂಪಲ್ ಶ್ರೀ ಬಂದ್ಮೇಲೆ ಏನೋ ಒಂದು ಎಂಟರ್ಟೈನ್ಮೆಂಟ್, ಇನ್ಫಾರ್ಮೇಶನ್, ಬ್ಯೂಟಿ ಏನೋ ಒಂದು ಇರಲೇಬೇಕು. ಸೊ ಇವತ್ತು ನಾವು ಮಾಡ್ತಾ ಇರೋ ಇನ್ಫಾರ್ಮೇಟಿವ್ ವ್ಲಾಗ್ ಏನಂದ್ರೆ, ಸೊ ಲಾಲ್ಬಾಗ್ನ Republic Day special vlog. So let's do it.
See Tejasvi ಅಂತ.
ಈ ಪೂರ್ಣಚಂದ್ರ ತೇಜಸ್ವಿ ಅಂದ್ರೆ ಯಾರು ಅಂತ ಅನ್ಕೋಬೇಡಿ, ಅವರು ಕುವೆಂಪು ತರ ಒಂದು ದೊಡ್ಡ ಕವಿ. ಎಲ್ರಿಗೂ ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋದು ರಿಪಬ್ಲಿಕ್ ಡೇ ಸ್ಪೆಷಲ್ ಲಾಲ್ಬಾಗ್ನ ಫ್ಲವರ್ ಶೋ ವ್ಲಾಗ್ ಅಂತೂ ಮಾಡ್ತಾ ಇದೀವಿ ನಾವಿವತ್ತು. ಸೊ ಆ ವ್ಲಾಗಿನ ಸ್ಪೆಷಾಲಿಟಿ ಏನು ಅಂತ, ನಮ್ಮ ದೇಶ ಹಾಗೂ ನಮ್ಮ ಕಲ್ಚರ್ ಜೊತೆ ಒಂದು ಒಳ್ಳೆ ಬ್ಯೂಟಿಫುಲ್ ಥೀಮ್ ಇಂದ ಈ ಶೋನ ಎವ್ರಿ ಇಯರ್ ಆರ್ಗನೈಸ್ ಮಾಡ್ತಾರೆ ಲಾಲ್ಬಾಗ್ ಅವರು. ಈ ಲಾಲ್ಬಾಗ್ನ ನೋಡಿದ್ರೆ ಬರೀ ಪಾರ್ಕ್ ಒಂದೇ ಅಲ್ಲ ಕಣ್ರಿ, ಇದು ಬ್ಯಾಂಗ್ಳೂರ್ನ ಹಾರ್ಟು ಸಹ ಹೇಳ್ಬೋದು. ಈ ಲಾಲ್ಬಾಗ್ನ ಹಿಸ್ಟ್ರಿ ಬೇಕು ಅಂದ್ರೆ ಇದು ಬಂದು ಟಿಪ್ಪು ಸುಲ್ತಾನ್ನ ಕಾಲದಿಂದ ಇದೆ ಈ ಪಾರ್ಕ್. ಇಲ್ಲಿ ಸಾವಿರಾರು ಗಿಡಗಳು. ಇಲ್ಲಿ ಬರೀ ನಾನು ರಿಪಬ್ಲಿಕ್ ಡೇ ದಿನ ಬಂದು ಮಾತಾಡ್ತಿದೀನಿ ಅಂತ ನೀವು ಬರೀ ರಿಪಬ್ಲಿಕ್ ಡೇ ಮಾತ್ರ ಅನ್ಕೋಬೇಡಿ, ಇಂಡಿಪೆಂಡೆನ್ಸ್ ಡೇಗೂ ಈ ಶೋನ ಆರ್ಗನೈಸ್. ಗೈಸ್, ನೀವು ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು ಲಾಲ್ಬಾಗ್ ನಲ್ಲಿರೋ ಒಂದೇ ಒಂದು ಚಿಕ್ಕ ಲೇಕ್. ಬನ್ನಿ ನೋಡ್ಬಿಡೋಣ ಆ ಲೇಕ್ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆಲ್ಲ. ನಾವು ಚಿಕ್ಕವರು ಇರ್ಬೇಕಾದ್ರೆ ಈ ಪಾರ್ಕ್ ಅಲ್ಲಿ ವಾಕಿಂಗ್ ತುಂಬಾ ಜಾಸ್ತಿ ಬರ್ತಾ ಇದ್ವಿ, ನಮ್ಮ ಅಪ್ಪನ ಜೊತೆ ಮತ್ತೆ ನಮ್ ದೊಡ್ಡಪ್ಪನ ಜೊತೆ ಎಲ್ಲ. ಸೊ ನಮ್ಮ ಅಪ್ಪ ನಾನು ವಾಕಿಂಗ್ ಮಾಡ್ತಿರ್ಬೇಕಾದ್ರೆ ನಮ್ಮ ಅಪ್ಪ ಫುಲ್ಲು ತುಂಬಾ ರೌಂಡ್ಸ್ ಹೊಡಿಯೋರು. ನಾನು ಎರಡ್ ಮೂರ್ ರೌಂಡ್ಗೆ ಸುಸ್ತಾಗ್ಬಿಟ್ಟು ಇಲ್ಲಿ ಸ್ಟಾರ್ಟಿಂಗ್ ಹತ್ರ ಬಂದು ಕೂತ್ಕೊಂಡ್ಬಿಡ್ತಿದ್ದೆ. ಈ ಲೇಕ್ ಹತ್ರ ಮಾತ್ರ ಯಾರನ್ನೂ ಅಲೋ ಮಾಡ್ತಿರ್ಲಿಲ್ಲ, ಕಾಲ್ ಕೂಡ ಮುಟ್ಟಕ್ ಬಿಡ್ತಿರ್ಲಿಲ್ಲ ಆ ವಾಟರ್ ನಲ್ಲಿ. ಬಟ್ ಚೆನ್ನಾಗಿ ಮೇಂಟೈನ್ ಮಾಡಿ. ಸೊ ಈ ಲೇಕ್ ನ ಸುತ್ತಮುತ್ತ ಇರೋದೆಲ್ಲ ವಾಕಿಂಗ್ ಟ್ರ್ಯಾಕ್ ಕಾಣಿಸ್ತಿದೆ ಅಲ್ವಾ ನೋಡಿ. ಆ ಕಡೆ ಒಂದು ವಾಕಿಂಗ್ ಟ್ರ್ಯಾಕ್, ಈ ಕಡೆ ಒಂದು ವಾಕಿಂಗ್ ಟ್ರ್ಯಾಕ್, ಎರಡ್ ಕಡೆನೂ ಇದೆ. ಬಟ್ ಅದೇ ಇಲ್ಲಿ ಮುಟ್ಟಕ್ಕೆ ಬಿಡಲ್ವಲ್ಲ, ಗೇಟ್ ಕೂಡ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ.
ಇಲ್ಲಿ ಲಾಲ್‌ಬಾಗ್ ಒಂದು ಮಾಡಿದ್ರೆ ಸಾಕು, ಫುಲ್ ಸುಸ್ತಾಗ್ಬಿಡೋದು. ಈಚೆಗಡೆ ಮಾಡೋದೇ ಅಂದ್ರೆ ಔಟ್ಲೈನ್ ಟ್ರ್ಯಾಕ್ ಇರುತ್ತಲ್ಲ, ಅಲ್ಲಿ ವಾಕಿಂಗ್ ಮಾಡೋದೇ ತುಂಬಾ ಜಾಸ್ತಿ ಆಗುತ್ತೆ. ಇದೆಲ್ಲ ಒಳಗಡೆ ಇರೋ ಟ್ರ್ಯಾಕ್, ಒಳಗಡೆದು ಮಾಡಿದ್ರೆ ಇನ್ನ ಜಾಸ್ತಿ ವರ್ಕೌಟ್ ಆಗುತ್ತೆ ನಮ್ಗೆ ಬಾಡಿಗೆ. ಸಖತ್ ವರ್ಕೌಟ್ ಆಗೋದು ನಮ್ಗಂತೂ. ಬರೀ ವಾಕಿಂಗ್ ಒಂದೇ ಸಾಕಾಗೋಗೋದು, ಫುಲ್ ಸುಸ್ತಾಗ್ಬಿಡ್ತಿದ್ವಿ ಅಷ್ಟೊಂದು ವಾಕಿಂಗ್ ಮಾಡ್ತಿದ್ವಿ. ಈ ಗ್ರೀನ್ ಇದೆಯಲ್ಲ ಸಖತ್ತಾಗಿದೆ ಗೈಸ್. ಅಲ್ಲಿ ತೋರಿಸ್ದೆ ಅಲ್ವಾ ಗ್ರೀನ್ ಕಲರ್ ಸ್ಟ್ಯಾ, ಅದ್ರ ಮೇಲೆ ಹೋಗಿ ನಾನು ನಿಂತ್ಕೊಂಡು ಫೋಟೋ ತಗೊಂಡ್ಬಿಟ್ಟೆ. ಇದು ಪೊಲೀಸ್ ಅವ್ರದಂತೆ, ಯಾರೂ ಗೊತ್ತಾಗ್ಲಿಲ್ಲ, ಸೊ ಹಂಗೆ ಇಳ್ಕೊಂಡ್ ಬಂದ್ಬಿಟ್ಟೆ. ಇಲ್ಲಿ ನೋಡಿ ಗೈಸ್, ಹ್ಯಾಂಗೋ ಮತ್ತೆ ಸ್ಟಾಲ್ಸ್ ಮಾತ್ರ ತುಂಬಾ ತುಂಬಾ ಜಾಸ್ತಿನೇ ಇದೆ. ನಂಗೆ ಹ್ಯಾಂಗೋ ಐಸ್ ಕ್ರೀಮ್, ನಂಗೆ ಐಸ್ ಕ್ರೀಮ್ ನೋಡಿದ್ರೆ ಒಂಥರ ಹ್ಮ್ ಅನ್ಸುತ್ತೆ, ತಿನ್ಬೇಕನ್ಸುತ್ತೆ. ಬಟ್ ನೋಡಿ ಈ ಈ ರೀತಿ ಎಲ್ಲೋದ್ರೂ ಜ್ಯೂಸ್ಗಳು, ಎಲ್ಲಾ ಕಡೆ ಬರೀ ಜ್ಯೂಸ್ಗಳೇ ಕಾಣಿಸುತ್ತೆ ನೋಡಿ. ಇಲ್ಲಿ ಇದು ಫಸ್ಟ್ ಶಾಪ್ ನಾನು ತೋರಿಸ್ತಿರೋದು ನೋಡಿ. ಇಲ್ಲಿ ಎರಡನೇ ಶಾಪ್ ಬಂತು. ಎರಡನೇ ಶಾಪಲ್ಲೂ ಬರೀ ಫ್ರೂಟ್ಸು ಜ್ಯೂಸಸ್ಸೇ ಇದೆ. ಸೊ ಅದು ರೊಟೀನ್ ಆಗ್ಬಿಟ್ಟಿದೆ, ನಂಗೆ ನೋಡಿ ನೋಡಿ ಸಾಕಾಗ್ಬಿಡ್ತು ಈ ಜ್ಯೂಸ್ಗಳನ್ನ. ಸಿಗತ್ತೆ ಅಂತ ಎಲ್ಲ ಮಾಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಬರೀ ಅದೊಂದೇ ಅಲ್ಲ, ಇಲ್ಲಿ ಪಾನಿಪುರಿ ಸ್ಟಾಲ್ ಇಟ್ಬಿಟ್ಟು ಇವ್ರಿಗೆಲ್ಲಾನು ಪಾಪ ಹೊಟ್ಟೆ ಟ್ರಬಲ್ ಮಾಡ್ತಾರೆ ಇವರು. ಪಾನಿಪುರಿ ಮಾತ್ರ ತಿನ್ಬೇಡಿ ಗೈಸ್, ನನ್ಗೂ ಇಷ್ಟನೇ, ಬಟ್ ಕಂಟ್ರೋಲ್ ಮಾಡೋದ್ ಕಷ್ಟ. ನಾವ್ ಚಿಕ್ಕ ವಯಸ್ಸಿನಲ್ಲಿ ಈ ಪ್ಲೇಸಸ್ ಎಲ್ಲ ಬಂದ್ಬಿಟ್ಟು ಮಲ್ಕೋತಾ ಇದ್ವಿ. ನೋಡಿ ನಾನ್ ಮುಂದ್ಗಡೆ ತೋರಿಸ್ತೀನಿ, ಇನ್ನ ಅಲ್ಲೊಂದ್ ಕಡೆ ಜನ ಮಲ್ಗಿರ್ತಾರೆ ನೋಡಿ ಗೈಸ್. ಮತ್ತೆ ಸ್ಟಾಲ್ಸ್ ನೋಡಿ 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 ಬೇಜಾರಾಗ್ಬಿಟ್ಟಿದೆ ಆ ವೆಜಿಟೇಬಲ್ ಸ್ಟಾಲ್ಸ್.
ಇಂದ.
ನಾವು ವಾಕಿಂಗ್ಗೆ ಅರ್ಲಿ ಹೋಗ್ತಿದ್ವಿ. ಇದು ಬಂದ್ಬಿಟ್ಟು ಮಧ್ಯಾಹ್ನದ ಹೊತ್ತು ನೋಡಿ, ಬಿಸಿಲು ಹೆಂಗಿದೆ ಅಲ್ಲಿ. ಆ ಕಡೆ ರೋಸ್ ಗಾರ್ಡನ್ ಇದೆ ಅಂತ ನೋಡಿ, ನನ್ನ ಬೋರ್ಡ್ ತೋರಿಸ್ದೆ ಅಲ್ವಾ, ಸೊ ರೋಸ್ ಗಾರ್ಡನ್ ಅದೇ. ಈಚೆಗಡೆಯಿಂದಾನೇ ಎಷ್ಟು ಚೆನ್ನಾಗಿದೆ ರೋಸಸ್. ನಂಗಂತೂ ಕಿತ್ಕೊಂಡು ಹಂಗೆ ತಲೆನಲ್ಲಿ ಇಟ್ಕೊಂಡ್ಬಿಡ್ಬೇಕು ಅನ್ನೋಷ್ಟು ಇಷ್ಟ ಆಯ್ತು ರೋಸಸ್. ನೋಡಿ ಎಲ್ಲ ಒಂದೊಂದು ಕಲರ್ ಇದೆ, ಪಿಂಕ್ ಅಂತೆ, ವೈಲೆಟ್ ಅಂತೆ. ಸೀಡ್ಸ್ನ ಸೆಲ್ ಮಾಡ್ತಾ ಇದ್ದಾರೆ ಗೈಸ್ ಇಲ್ಲಿ.
ಬುಕ್ಸ್.
ಕಾಫಿ ಅಂದ್ರೆ ಇಂಟ್ರೆಸ್ಟ್ ಇರೋರು ಬಂದ್ಬಿಟ್ಟು ಸ್ಟಾಲ್ ಹತ್ರ ಕಾಫಿ ಕುಡಿಬೋದು ಲಾಲ್ಬಾಗಲ್ಲಿ. ನಾನು ಹೇಳ್ದೆ ಅಲ್ವಾ ಗೈಸ್, ಮುಂದ್ಗಡೆ ತೋರಿಸ್ತೀನಿ, ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ, ಮಲಗಿದ್ದಾರೆ ಗಿಡಗಳ ಕೆಳಗಡೆ ಅಂತ ಎಲ್ಲ. ನೋಡಿ ಇಲ್ಲೆಲ್ಲ ಕೂತಿದ್ದಾರೆ ಜನ ಅಲ್ಲಲ್ಲಿ. ಈ ಗಿಡಕ್ಕಂತೂ ಆಲ್ಮೋಸ್ಟ್ ಎಷ್ಟು ವರ್ಷ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಜಾಸ್ತಿನೇ ಏಜ್ ಆಗಿರ್ಬೇಕು. ನೋಡಿ ಫುಲ್ ಎಷ್ಟು ದೊಡ್ಡದಿದೆ ಅದು. ಅದನ್ನ ನೋಡ್ಬಿಟ್ಟೆ ನಾವ್ ಏಜ್ ತಿಳ್ಕೊಬೋದು, ತುಂಬಾನೇ ಆಗಿದೆ.
ಕ್ಯಾಕ್ಟಿಕ್ ಗಾರ್ಡನ್ ಅಂತ.
ಇಲ್ಲ ಅದೇನೋ ಫಾರ್ಮ್ ಇದೆ ನೋಡಿ, ಝೂಮ್ ಮಾಡ್ತೀನಿ ನೋಡಿ ಗಾಯ್ಸ್, ನೋಡಿ ನೋಡಿ. ಅಂಡ್ ನನ್ಗಿಲ್ಲೊಂದು ಗಾರ್ಡನ್ ನೋಡಿ ಇದೆ, ಅದೆಲ್ಲ ಇಷ್ಟ ಆಯ್ತು. ಅಂಡ್ ಇಲ್ಲಿ ಶುಗರ್ ಕೇನ್ ಜ್ಯೂಸ್, ಹ್ಮ್ ಕಬ್ಬಿನ ರಸ ನನಗೆ ತುಂಬಾ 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 ಇಷ್ಟ ಆಯ್ತು ನನಗೆ. ಬಟ್ ಅಲ್ಲಿ ಬಿಸಿಲಲ್ಲಿ ನಡೆದು ನಡೆದು ನಂಗೆ ಆ ಜ್ಯೂಸ್ಗಳು ನೋಡಿದ್ದೆ ತಗೊಂಡ್ ಕುಡ್ಬೇಕು ಅಂತ ಅನ್ಸ್ಬಿಡ್ತು. ಆಮೇಲೆ ಲಾಸ್ಟಲ್ಲಿ ಬಂದು ಕುಡಿದ್ವಿ ಯಾವುದೋ ಒಂದು ಜ್ಯೂಸು, ಮ್ಯಾಂಗೋ ಜ್ಯೂಸ್ ಕುಡ್ದೆ ನಾನು. ಇಲ್ಲಿ ನೋಡಿ ಗೈಸ್, ಈ ಗಿಡ ನಮ್ಮ ಅಪ್ಪ ತಂದಿಡೋರು ನಮ್ಮ ಮನೆಗೆ. ಏನಕ್ಕೆ ಇಡ್ತಿದ್ರೋ ಗೊತ್ತಿಲ್ಲ, ಎಲ್ರೂ ಲೈಫ್ ಚೆನ್ನಾಗಿರುತ್ತಂತೆ ಅದರಿಂದ, ಏನೋ ಗೊತ್ತಿಲ್ಲ ಏನು ವಿಶೇಷತೆ ಅಂತ. ಸೊ ಚೆನ್ನಾಗಿತ್ತು ಗೈಸ್. ಇಲ್ಲೆಲ್ಲ ಶಾಪಿಂಗ್ ಸೆಂಟರ್ಸ್ ಇದೆ ನೋಡಿ, ಸ್ಟಾಲ್ಸ್. ಸೊ ಇಲ್ಲೆಲ್ಲ ನೀವು ಕೊಂಡ್ಕೋಬೇಕು ಅಂದ್ರೆ ಕೊಂಡ್ಕೊಳ್ಳಿ, ಬಟ್ ಅಲ್ಲಿ ಎಲ್ಲ ಒಂದು ಡಬಲ್ ರೇಟ್ಸ್ ಮಾತ್ರ ಪಕ್ಕ ಇರುತ್ತೆ ನನಗೆ ಗೊತ್ತಿರೋ ಹಂಗೆ. ಸರೌಂಡಿಂಗ್ಸ್ ನೋಡಿ ಎಷ್ಟು ಆಹ್ಲಾದಕರವಾಗಿದೆ ಇದು. ಓ ವಾವ್, ಈ ಡೆಕೋರೇಷನ್ ಸಖತ್ತಾಗಿ ಮಾಡಿದಾರಲ್ಲ ಗಿಡಗಳಿಂದ. ಇಲ್ಲಿಂದ ಫ್ಲವರ್ ಶೋ ಸ್ಟಾರ್ಟ್ ಕಣ್ರಿ. ಇಷ್ಟೊತ್ತು ನಾವು ನೋಡಿದ್ ನಾರ್ಮಲ್ ಪಾರ್ಕ್. ಸೊ ಇದು ಬಂದ್ಬಿಟ್ಟು ಗ್ಲಾಸ್ ಹೌಸ್ ಹತ್ರ ಇದೆ, ಎದುರುಗಡೆನೆ, ಗ್ಲಾಸ್ ಹೌಸ್ ಎದುರುಗಡೆನೆ. ಸೊ ನೋಡ್ಬಿಡಿ ಗೈಸ್. ಅದನ್ನ ಒಂದೊಂದ್ ಚೊಂಬ್ ತರ ಇಟ್ಬಿಟ್ಟು ಅಲ್ಲಿಂದ ವಾಟರ್ ಫಾಲ್ಸ್ ಬರೋ ತರ ಮಾಡಿದಾರೆ ನೋಡಿ ಗೈಸ್. ಅದ್ ಅದು ಸಖತ್ ಚೆನ್ನಾಗ್ ಕಾಣಿಸ್ತಾ ಇದೆ ನಮ್ಗೆಲ್ಲ ವಿಡಿಯೋಗೆ. ಗೈಸ್ ತುಂಬಾ ಜನ ಅನ್ಕೋಬಹುದು ಏನಿದೆ ಈ ವ್ಲಾಗ್ ಅಲ್ಲಿ ಅಷ್ಟೊಂದು ಇನ್ ಇಂಟ್ರೆಸ್ಟಿಂಗ್ ಆಗಿ ಅಂತ. ಬಟ್ ಇದನ್ನೆಲ್ಲ ನಮ್ ರೈತರು ಬೆಳ್ಸಿರೋದು ಗೈಸ್. ನಮ್ ಬೆಂಗಳೂರಲ್ಲಿ ಇರೋ ರೈತರು ಬೆಳೆಸಿ, ಅಲ್ಲ ಲಾಲ್ಬಾಗಲ್ಲಿ ಕೆಲಸ ಮಾಡೋರು ಅವರು ಇವರು ನೀರೆಲ್ಲ ಹಾಕಿ ಬೆಳ್ಸಿರೋದು ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ನೀವೇ ನೋಡಿ. ಅದೇ ಗ್ಲಾಸ್ ಹೌಸ್, ಅವ್ರ ಕಷ್ಟ ಏನಿದೆ ಅಂತ ಇವತ್ತು ಗೊತ್ತಾಗತ್ತೆ. ಸೊ ಎವ್ರಿ ಇಯರ್ ಗೊತ್ತಾಗತ್ತೆ, ಇದೊಂದೇ ಇಯರ್ ಅಲ್ಲ, ಎವ್ರಿ ಇಯರ್ ಇದೇ ರೀತಿ ಏನೋ ಒಂದು ಸ್ಪೆಷಲ್ ಮಾಡಿ ತೋರಿಸ್ತಾರೆ. ಬರೀ ಫ್ಲವರ್ ಶೋ ಒಂದೇ ಅಲ್ಲ, ನಮ್ ಸ್ಪೆಷಾಲಿಟಿ ಏನು, ನಮ್ ದೇಶದ ಸ್ಪೆಷಾಲಿಟಿ, ನಮ್ ಬ್ಯಾಂಗ್ಳೂರ್ ಸ್ಪೆಷಾಲಿಟಿ ಏನು ಅಂತಾನೂ ಕೂಡ ತೋರಿಸ್ತಾರೆ. ಇಲ್ಲಿ ಆನೆ ನೋಡಿ ಗೈಸ್, ಹತ್ರದಿಂದ ತೋರಿಸ್ತಿದೀನಿ. ಆಗ್ಲೇ ತೋರಿಸಿದ್ದ ಫೋಟೋ ಬಂದ್ಬಿಟ್ಟು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಗೈಸ್ ಇದು ಎಂಟ್ರೆನ್ಸ್ ಲುಕ್. ಎಂಟ್ರೆನ್ಸ್ ಇಂದ ನೋಡ್ಬಿಡಿ, ಅಲ್ಲೊಂದು ವಾಟರ್ ಫಾಲ್ಸ್ ಇದೆ, ಅಲ್ಲಿ ತೇಜಸ್ವಿ ಅವ್ರು ಕಾಣ್ತಾ ಇದಾರೆ. ಇವ ಇವತ್ತು ಥೀಮ್ ಬಂದ್ಬಿಟ್ಟೆ ತೇಜಸ್ವಿ ಅವ್ರದ್ದು. ಗಿಡಗಳ ಮಧ್ಯ ಏನೋ ಒಂದ್ ಥೀಮ್ ಒಂದ್ ಇಡ್ತಾರೆ, ಯಾವ್ದಾದ್ರು ಕವಿ ಪರಿಚಯ ಮಾಡೋ ತರ. ಸೊ ಅಲ್ಲಿ ನೋಡಿ ಗೈಸ್, ವಾಟರ್ ಫಾಲ್ಸ್ ಇದೆ. ಆರ್ ಎಲ್ಸ್ ಯಾವ್ದಾದ್ರು ಅನಿಮೇಷನ್ ಸ್ಟೋರಿ ತೋರಿಸ್ತಾರೆ, ನಂದಿ ಆ ಅನಿಮೇಷನ್ ಸ್ಟೋರಿ ಇಡ್ತಾರೆ. ಸೊ ಈ ಸತಿ ಅವರು ಥೀಮ್ ಆಗಿ ತೇಜಸ್ವಿ ಅವ್ರನ್ನ ತಗೊಂಡಿದ್ದಾರೆ, ನೋಡ್ಬಿಡೋಣ. ಇಲ್ಲಿ ಇಲ್ಲಿರೋ ಡೈನೋಸರ್ನ ಏಂತ್ರಿಂದ ಮಾಡಿರೋದು ಅಂತ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ನೋಡ್ಬಿಡ್ತೀನಿ. ಈ ಎಲ್ಲಾ ಫ್ಲವರ್ಸ್ ತುಂಬಾ ತುಂಬಾ ಸಖತ್ತಾಗಿದೆ. ಇದು ಹೆಸರುಗಳು ಕೆಲವರು ಗೊತ್ತಾಗಲ್ಲ ಅಂತ ಕೆಳಗಡೆ ಲೇಬಲ್ಸ್ ಹಾಕಿದ್ದಾರೆ. ಆ ಲೇಬಲ್ಸ್ ನ ಓದ್ಕೊಂಡು ಹೋಗ್ಬಿಟ್ರೆ ಸಾಕು, ನಮ್ಗೆ ಯಾವ ಯಾವ ಫ್ಲವರ್ ಅಂತ ಕ್ಲೀನ್ ಆಗಿ ಅರ್ಥ ಆಗ್ಬಿಡುತ್ತೆ. ಅಂದ್ರೆ ನಮ್ ಬ್ಯಾಂಗ್ಳೂರ್ಗೆ ಒಂಥರ ಹೆಮ್ಮೆ ಇದ್ದಂಗೆ, because every year ಇದನ್ ಮಾಡ್ತಾರೆ. ಎಲ್ ಯಾವ್ಯಾವ್ದೋ ದೇಶಗಳಿಂದಾನು ಬಂದ್ ನೋಡ್ಕೊಂಡ್ ಹೋಗ್ತಾರೆ ಈ ರಿಪಬ್ಲಿಕ್ ಡೇ ಸ್ಪೆಷಲ್ ಫ್ಲವರ್ ಶೋನ. ಸೊ ನಾವ್ ಇಲ್ಲೇ ಇದ್ದು ನೋಡಿಲ್ಲ ಅಂದ್ರೆ ಅದು ನಮ್ಗೆ ಒಂಥರ ಇದಾಗ್ಬೇಕು. ಸೊ ಅದಕ್ಕೆ ನಾನು ಬ್ಯಾಂಗ್ಳೂರಲ್ಲಿ ಇದ್ದು ಇದನ್ನ ನೋಡಿಲ್ಲ ಅಂದ್ರೆ ಆಗಲ್ಲ ಅಂತ ನಾನು ಹೋಗಿ ಫಸ್ಟ್ ನೋಡ್ಕೊಂಡ್ಬಿಟ್ಟೆ ಇದನ್ನ. ಗೈಸ್, ಇಲ್ಲೆಲ್ಲ ಜನ ಬರ್ತಿರ್ತಾರೆ, ಪ್ರತಿಯೊಬ್ಬರ ಕೈಯಲ್ಲಿ ಒಂದೊಂದ್ ಕ್ಯಾಮ್ರಾ ಇರುತ್ತೆ, ಬಂದ್ಬಿಟ್ಟು ಫೋಟೋಸ್ ತಗೊಂಡ್ ಹೋಗ್ತಾರೆ.
ಆ ಕಡೆ చూడండి, ఇల్లు అంతా ఉంది, ఎంత బాగుందో, క్యూట్ గా వస్తుందో.
ಪ್ರತಿಯೊಬ್ಬರ ಫೋನಲ್ಲೂ ಫೋಟೋಸ್ ಪಕ್ಕ ಇದ್ದೇ ಇರುತ್ತೆ, ನೀವು ಚೆಕ್ ಮಾಡ್ಬೇಕಷ್ಟೆ.
ఇక్కడ ఇల్లు ఉంది కదా.
ಎಲ್ಲರ ಫೋನಲ್ಲೂ ಫೋಟೋಸ್ ಅಂತೂ ಇರುತ್ತೆ. ಅಂಡ್ ಗೈಸ್, ಅಲ್ಲಿ ನೋಡಿ, ಆ ತಟ್ಟೆಗಳ ತರ ಬುಟ್ಟಿಗಳನ್ನ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಚಂದವಾಗಿ ಕಾಣ್ತಿದೆ ಅಲ್ಲ. ಇಲ್ಲಿ ಎಲ್ಲ ವೆಜಿಟೇಬಲ್ಸ್ ಕಾಣಿಸುತ್ತೆ. ನಾನು ಆ ಕಡೆ ಹೋದಾಗ ತೋರಿಸ್ತೀನಿ ನಿಮ್ಗೆಲ್ಲ ಏನೇನ್ ವೆಜಿಟೇಬಲ್ಸ್ ಇದೆ. ಹ್ಮ್ ಮಾವಿನಕಾಯಿ ನೋಡ್ತಿದ್ರೆ ತಿನ್ಬಿಡ್ಬೇಕು ಅನ್ಸ್ತಿದೆ, ಸಕ್ಕದಾಗಿದೆ ಅಲ್ಲ. ಇಲ್ಲೆಲ್ಲ ನಮಗ್ ಸಿಗದೆ ಇರೋ ವೆಜಿಟೇಬಲ್ಸ್ ಸಿಗತ್ತೆ, because ಇದು ಲಾಲ್ಬಾಗ್ ಅಲ್ಲಿ ಪ್ರೊಟೆಕ್ಟ್ ಆಗಿರೋ ವೆಜಿಟೇಬಲ್ಸ್ ಕೂಡ ಇಡ್ತಾರೆ ಇಲ್ಲಿ, ನಮ್ಗೆ ಸಿಗದೆ ಇರೋ ವೆಜಿಟೇಬಲ್ಸ್. ಸೊ ಇಲ್ಲೆಲ್ಲ ರಿಸರ್ಚ್ ಎಲ್ಲ ನಡೀತಾ ಇರತ್ತೆ ಅಲ್ವಾ. ಗೈಸ್, ಯಾವ ಕಡೆ ಆದ್ರೂ ನೋಡಿ ನಿಮಗ್ ಬರೀ ಫ್ಲವರ್ಸೇ ಕಾಣಿಸ್ತಾ ಇರತ್ತೆ. ಗೈಸ್, ಇಲ್ಲಿ ನೋಡ್ತಾ ಇದೀರಲ್ಲ, ಫಾರೆಸ್ಟ್ ಥೀಮ್ ತರ ಒಂದ್ ಹಿಲ್ ಸ್ಟೇಷನ್ ತರ ಮಾಡಿದ್ದಾರೆ. ಆ ಹಿಲ್ ಸ್ಟೇಷನ್ ಮಧ್ಯದಲ್ಲಿ ಮನೆ ಒಂದಿದೆ, ಸಕ್ಕದಾಗಿದೆ ಅದು ನೋಡ್ತಿದ್ರೆ. ಎಷ್ಟ್ ಚೆನ್ನಾಗ್ ಕಟ್ಟಿದಾರಲ್ವಾ ಅಲ್ಲಿ. ಇದನ್ನೆಲ್ಲ ನೀರ್ ಹಾಕಿ ಬೆಳ್ಸಿ ಪಾಪ ತುಂಬಾ ಕಷ್ಟಪಟ್ಟಿದ್ದಾರೆ ಜನ. ನಾವ್ ಅನ್ಕೋತೀವಿ ಅಷ್ಟೊಂದ್ ಈಸಿ ಏನಲ್ಲ, ಇದಕ್ಕೊಂದ್ ನೂರಾರು ಜನ ಆದ್ರೂ ಕೆಲ್ಸ ಮಾಡಿರ್ತಾರೆ ಈ ಥೀಮ್ ಈ ತರ ಬರ್ಬೇಕು ಅಂತ ಅಂದ್ರೆ. ಅವ್ರೆಲ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಗೈಸ್, ನಾವು ಕನ್ನಡ ಓದ್ಬೇಕಾದ್ರೆ ಅದ್ರಲ್ಲಿ ಕವಿ ಪರಿಚಯ ಅಂತ ಒಂದಿರೋದು. ಸೊ ಆ ರೀತಿ ಈ ಕವಿಯವರು ಹೆಂಗ್ ಬೆಳ್ದಿದ್ದಾರೆ, ಈ ನೋಡಿ ಸ್ಕೂಟಿ ಹಾಕೊಂಡು ಅವ್ರು ಏನೇನ್ ಮಾಡ್ತಿದ್ರು, ಫೋಟೋಸ್ ತೆಗಿಯೋದು, ಫಿಶಿಂಗ್ ಮಾಡೋದು, ಅಲ್ಲೆಲ್ಲ ಅನಿಮೇಷನ್ಸ್ ಪಿಕ್ಚರ್ಸ್ ತರ ಇಟ್ಟಿದ್ದಾರೆ ನೋಡಿ, ಅವ್ರು ಫಿಶಿಂಗ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಏನೇನ್ ಮಾಡ್ತಿದ್ರು ಅದನ್ನೆಲ್ಲ ಸಖತ್ ಅನಿಮೇಷನ್ಸ್ ಮಾಡಿ ಇಟ್ಟಿದ್ದಾರೆ.
ಸೊ ಇದನ್ನೆಲ್ಲ ನಾವು ನೋಡ್ತಾ ಹೋಗ್ಬೇಕು. ಇಲ್ಲಿ ಫಿಶಸ್ ಇದೆ ಗೈಸ್, ಸೀರಿಯಸ್ಲಿ ಫಿಶಸ್ ಇದೆ ಇಲ್ಲಿ. ನಾನು ಏನೋ ಅನ್ಕೊಂಡೆ, ಬಟ್ ಫಿಶಸ್.
ಎಲ್ರೂ ಒಂದೇ ಸಾಲಾಗಿ ನಿಂತ್ಕೊಂಡು ಕೆಲಸ ಮಾಡ್ರಮ್ಮ. ಗಾಳಿಗೆ ಯಾಕೋ ನಮ್ಮ ಮೇಲ್ ಸಿಟ್ ಬಂದಂಗ ಇದೆ.
ನಿಜ ಮನೆ ತರ ಹಿಂಗ್ ತೆಗೆದ್ರೆ it looks like a real home only, see.
ಹಾ.
ಗೈಸ್, ಸರೌಂಡಿಂಗ್ಸ್ ಎಲ್ಲದನ್ನು ಒಂದು ಲುಕ್ ಹಾಕ್ಬಿಡೋಣ ಬನ್ನಿ ಗೈಸ್. ಇದು ಸೈಡ್ ಫುಲ್ಲು ಬಿಸಿಲಿದೆ ಅಂತ ಈ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ಶಾಪಿಂಗ್ ಹಿಂಗೆ ನೋಡೋಣ ಈಚೆಗಡೆಯಿಂದ ಹೇಗಿದೆ ಅಂತ. ಪ್ಲೀಸ್ ನೀವು ಕೂಡ ಇದನ್ನ ನೋಡ್ಬೇಕು ಅಂದ್ರೆ ಇದು ಬಂದ್ಬಿಟ್ಟು ರಿಪಬ್ಲಿಕ್ ಡೇ ಮಧ್ಯದಲ್ಲಿ ಇರುತ್ತೆ, ಒಂದ್ ವಾರ ಪೂರ್ತಿ ಇರುತ್ತೆ ನಮ್ಗೆ ಫ್ಲವರ್ ಶೋ. ಸೊ ನೀವು ಹೋದ್ರೆ ಸ್ಟಾರ್ಟಿಂಗ್ ಆದ್ರೂ ಹೋಗಿ ಅಥವಾ ಎಂಡಿಂಗ್ ಆದ್ರೂ, ಎಂಡಿಂಗು ಜನ ಇರ್ತಾರೆ, ಬಟ್ ದೋ ಸ್ಟಾರ್ಟಿಂಗೇ ಹೋಗ್ಬಿಡಿ. ನಾವು ಅರ್ಲಿ ಮಾರ್ನಿಂಗ್ಸು ಹೋಗಿ ವಾಕಿಂಗ್ ಮಾಡ್ಕೊಂಡು ಹಂಗೆ ನೋಡ್ಕೊಂಡು ಬಂದ್ಬಿಡ್ಬೋದು. ಸೊ ಆ ಥರನೂ ಮಾಡ್ಬೋದು. ನೀವು ನಿಮ್ ಕನ್ವೀನಿಯನ್ಸ್ ನೋಡ್ಕೊಂಡು ನೀವು ಹೋಗಿ ಬನ್ನಿ. ನಂಗೆ ಇದೆಲ್ಲ ಬೇಡ, ನಂಗೆ ಬರೀ ಬ್ಯೂಟಿನೇ ಬೇಕು ಅಂತ ಅನ್ಕೊಂಡ್ರೆ ಮಾತ್ರ ನೀವು ನೈಟ್ ಹೊತ್ತೇ ಬಂದ್ಬಿಟ್ಟು ಆ ಲೈಟಿಂಗ್ಸ್ ಅಲ್ಲಿ ನೋಡಿ. ನೀವು ಜನ ಎಲ್ಲ ಬಿಟ್ಟಾಕ್ಬಿಟ್ಟು ಬರೀ ನೀವು ಅದನ್ನ ನೋಡಕ್ಕೆ ಹೋಗ್ಬೇಕು ಅಂದ್ರೆ ಮಾತ್ರ. ಏನ್ ಚೆನ್ನಾಗಿದೆ ಅಲ್ಲ ಗೈಸ್ ಆನಿಮಲ್ಸ್. ಹ್ಮ್ ಆ ಬಿಸಿಲಲ್ಲಿ <laughs> ಹೋಗ್ತಿದ್ರೆ ಗೊತ್ತಾಯ್ತು ನಮ್ಗೆ ಒಬ್ಬೊಬ್ಬರಿಗೆ ಹೆಂಗಿತ್ತು ಅಂತ. ಏ ಎಲಿಫ್ಯಾಂಟ್ ಬಂತು, ಎಲಿಫ್ಯಾಂಟ್ ಬಂತು, elephant. Hmm thank you so much for watching this guys. And ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ WhatsApp ಲಿಂಕ್ ಕೊಡ್ತೀನಿ, ಚಾನಲ್ ಒಂದಿದೆ ನಂದು, ಆ ಚಾನಲಲ್ಲಿ ಪೋಸ್ಟ್ ಮಾಡ್ತಿರ್ತೀನಿ ವ್ಲಾಗ್ಸ್ ಯಾವಾಗಿದ್ರು.